ನೋಡಿದ್ರು ಇವತ್ತು ಚಾವಾದ ಸದ್ದು ಸಿಂಹದ ಮರಿ ಅನ್ನುವಂತ ಕಲ್ಪನೆಯನ್ನು ಇಟ್ಕೊಂಡು ಛಾವ ಅನ್ನುವಂತ ಏನ್ ಸಿನಿಮಾ ಬಂದಿದೆ ಬಹುಶಃ ಪ್ರತಿಯೊಬ್ಬ ಹಿಂದೂ ತರುಣನು ನನಗೆ ಹೇಳೋದಾದ್ರೆ ಭಾರತೀಯ ತರುಣನು ನೋಡ್ಲೇಬೇಕಾಗಿರುವಂತದ್ದು ಅನೇಕ ಮುಸಲ್ಮಾನರು ಅದಕ್ಕೆ ವಿರೋಧ ಮಾಡ್ತಾ ಇರೋದನ್ನ ನೋಡಿ ನಾನು ಹಿಂದೂ ತರುಣ ಅನ್ನೋದನ್ನ ಹೇಳ್ತಿದ್ದೀನಿ ಅಂತಂದ್ರೆ ಇದು ಬರೀ ಹಿಂದುವಿನ ಇತಿಹಾಸ ಅಷ್ಟೇ ಅಲ್ಲ ಇಡೀ ಭಾರತದ ಇತಿಹಾಸ ಇವತ್ ಭಾರತದಲ್ಲಿ ಯಾರ್ಯಾರು ಮುಸಲ್ಮಾನರಾಗಿದ್ದಾರೋ ಅದನ್ನ ಇತ್ತೀಚೆಗೆ ಒಬ್ಬ ಮುಸ್ಲಿಂ ಐ ಆಫೀಸರ್ ಕೂಡ ಹೇಳಿದ್ರಲ್ಲ ಪ್ರಾಬಬಲಿ ನಿಯಾಸ್ ಖಾನ್ ಅನ್ಸುತ್ತೆ ಅವರು ಕೂಡ ಹೇಳಿದ್ರು ಈ ಇರುವಂತ ಪ್ರತಿಯೊಬ್ಬ ಮುಸಲ್ಮಾನರು ಕೂಡ ಒಂದು ಕಾಲದಲ್ಲಿ ಹಿಂದುವೇ ಆಗಿದ್ದ ಅವನ್ ಡಿ ಚೆಕ್ ಮಾಡಿದ್ರೆ ಅವನ್ ಹಿಂದೂ ಅಂತ ಗೊತ್ತಾಗುತ್ತೆ ಅವನು ಯಾತಕ್ಕೋಸ್ಕರ ಮುಸಲ್ಮಾನ್ ಆಗಿ ಕನ್ವರ್ಟ್ ಆದ ಅನ್ನೋದನ್ನ ನಿಮ್ಗೆ ಏನಾದ್ರು ತಿಳ್ಕೊಳ್ಬೇಕು ಅಂತ ಆದ್ರೆ ಛಾವಾ ನೀವು ನೋಡ್ಲೇಬೇಕು ಅನ್ನುವಂತ ಒಂದು ಅಪರೂಪದ ಮೂವಿ ಛಾವಾ ಅಂತ ಅಫ್ಕೋರ್ಸ್ ನನ್ ಛಾವಾದ ಬಗ್ಗೆ ಮಾತನಾಡೋಕ್ಕಿಂತ ಮುಂಚೆ ಛಾವಾ ಕುರಿತಂತೆ ಇರುವಂತ ಐತಿಹಾಸಿಕ ಕೆಲವು ಸಂಗತಿಗಳೊಂದಿಗೆ ಒಂದಷ್ಟು ಚರ್ಚೆ ಮಾಡೋಣ ಅಂತ ಮಿತ್ರ ಯಾರು ಸಂಭಾಜಿ ಮಹಾರಾಜರು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಶಿವಾಜಿ ಮಹಾರಾಜರ ಬಗ್ಗೆ ತಿಳ್ಕೊಳ್ಬೇಕು ಕರ್ನಾಟಕದಲ್ಲಂತೂ ಶಿವಾಜಿ ಮಹಾರಾಜರ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳುವಂತವ್ರ ಸಂಖ್ಯೆ ಬಹಳ ಇದೆ ಆದ್ರೆ ನೆನ್ಪಿಟ್ಕೊಳ್ಳಿ ಹಿಂದುವಾಗಿ ಪ್ರತಿಯೊಬ್ನು ಕೂಡ ಶಿವಾಜಿ ಮಹಾರಾಜರ ಬಗ್ಗೆ ಹೆಮ್ಮೆ ಪಡ್ಲೇಬೇಕು ಯಾಕೆ ಅಂದ್ರೆ ಶಿವಾಜಿ ಮಹಾರಾಜರ ಮುಂಚೆಯೂ ಅನೇಕ ಹಿಂದೂ ವೀರರಿದ್ರು ಅವರೆಲ್ಲರೂ ಕೂಡ ಮುಸಲ್ಮಾನ ರಾಜರ ವಿರುದ್ಧ ಕತ್ತಿ ಎತ್ತಿದವ್ರೆ ಹೇಗಿತ್ತು ಅವ್ರ ಹೋರಾಟ ಅಂತಂದ್ರೆ ಮುಸಲ್ಮಾನ್ ರಾಜರು ಸೋತು ಬಸವಳಿದು ಇನ್ನೇನ್ ಸತ್ತು ಹೋಗ್ತಾರೆ ಅನ್ನೋ ಕ್ಷಣದಲ್ಲಿ ಗೆಲ್ಲುವಂತ ಸ್ಥಿತಿ ಬರ್ತಿತ್ತು ಅಫ್ಕೋರ್ಸ್ ಪ್ರತಿರೋಧ ಬಹಳ ಜೋರಾಗಿರ್ತಿತ್ತು ಅದು ರಾಜ ದಾಹಿರ್ ಇರ್ಬೋದು ಅನಂದಪಾಲ ಇರ್ಬೋದು ದುರ್ಗಪಾಲ ಇರ್ಬೋದು ಪೃಥ್ವಿರಾಜ್ ಚೌಹಾಣ ಇರ್ಬೋದು ಆನಂತರ ದೇವಗಿರಿಯಲ್ಲಿ ನಾವು ಕಳ್ಕೊಂಡಿದ್ದಿರ್ಬೋದು ತಾಳಿಕೋಟೆಯಲ್ಲಿ ಕಳ್ಕೊಂಡಿದ್ದಿರ್ಬೋದು ಇಲ್ಲೆಲ್ಲವೂ ಕೂಡ ನಮ್ಮ ಪ್ರತಿರೋಧಕ್ಕೆ ಏನು ಕಡಿಮೆ ಇರಲಿಲ್ಲ ಆದರೆ ಅಂತಿಮ ವಿಜಯ ಮುಸಲ್ಮಾನನದ್ದೇ ಆಗಿರುತ್ತೆ ಅನ್ನೋ ತರದ ಒಂದು ಭಾವನೆ ಬಲುತು ಬಿಟ್ಟಿತ್ತು ಹಿಂದೂಗಳು ಕೂಡ ಇನ್ ನಾವು ಗೆಲ್ಲಿಕ್ ಸಾಧ್ಯ ಆಗೋದಿಲ್ಲ ಅನ್ನುವಂತ ಭಾವನೆಯಲ್ಲಿ ಬಳಲಿ ಹೋಗಿದ್ರಲ್ಲ ಆಗ ಬಂದಂತ ಒಂದು ವಿಶೇಷವಾಗಿರುವಂತ ಕಿರಣ ಅಂತ ಏನಾದ್ರು ಇದ್ರೆ ಅದು ಶಿವಾಜಿ ಮಹಾರಾಜರ ರೂಪದಲ್ಲಿ ಬಂದಿದ್ದು ಶಿವಾಜಿ ಮಹಾರಾಜರು ಹಿಂದೂ ಪದ ಪಾದಶಾಹಿಯನ್ನ ಅಥವಾ ಹಿಂದವೀ ಸ್ವರಾಜ್ಯದ ಪರಿಕಲ್ಪನೆಯನ್ನ ಏನ್ ಜನಮಾನಸದಲ್ಲಿ ತುಂಬಿದ್ರು ಆ ಮೂಲಕ ಜಾತಿ ಮತ ಪಂಥಗಳ ನಡುವೆ ಕಿತ್ತಾರ್ತಿದ್ದ ಜನರನ್ನ ಒಗ್ಗೂಡಿಸಿ ಹಿಂದೂ ಸ್ವರಾಜ್ಯದ ಹಿಂದೂ ಸ್ವರಾಜ್ಯದ ಪರಿಕಲ್ಪನೆಯನ್ನ ತಲೆಯೊಳಗೆ ತುಂಬಿದ್ರಲ್ಲ ಆ ಕಾರಣಕ್ಕೋಸ್ಕರ ಹಿಂದೂ ಹೇಗೆ ತಲೆಯೆತ್ತಿ ನಿಂತ ಅಂತಂದ್ರೆ ನಾನು ಈಗ ಹೇಳಿದ್ರೆ ತಪ್ಪಾಗಬೇಕಾಗಿಲ್ಲ ಶಿವಾಜಿ ಮಹಾರಾಜರು ಬಂದ ನಂತರ ಹಿಂದೂ ಸೋತ ಉದಾಹರಣೆಯೇ ಇಲ್ಲ ಹಿಂದುವನ್ನ ನೀವು ಹಾಗೆ ನೋಡೋದಾದ್ರೆ ಕೇಂದ್ರವಾಗಿ ಕೇಂದ್ರವಾಗಿರಿಸಿಕೊಂಡು ನೋಡೋದಾದ್ರೆ ಆ ನಂತರ ಮರಾಠರು ಸೋಲ್ ಒಪ್ಪಲೇ ಇಲ್ಲ ಮುಸಲ್ಮಾನರು ಕೈಯಲ್ಲಿ ಮುಸಲ್ಮಾನರು ಆ ನಂತರ ಎಲ್ಲ ಯುದ್ಧಗಳಲ್ಲೂ ಸೋತಿದ್ದಾರೆ ತಾತ್ಕಾಲಿಕವಾದ ಗೆಲುವನ್ನ ಕಂಡರೂ ಅಂತಿಮವಾಗಿ ಜಯ ಗಳಿಸಿದ್ದು ಹಿಂದೂ ಅನ್ನೋದು ಶಿವಾಜಿ ಮಹಾರಾಜರ ಆಗಮನದ ನಂತರ ಕಂಡು ಬಂದಿದ್ದು ಇದು ಪ್ರತಿಯೊಬ್ಬ ಹಿಂದೂ ಗರ್ವದಿಂದ ಹೇಳಿಕೊಳ್ಳಬೇಕಾಗಿರುವಂತಹ ಸಂಗತಿ ಅಫ್ಕೋರ್ಸ್ ನಾವು ವಿಜಯನಗರ ಸಾಮ್ರಾಜ್ಯವನ್ನ ಗೆದ್ದು ಒಂದು ಮುಸಲ್ಮಾನರ ನಡುವೆಯೇ ಒಂದು ಪ್ರಬಲವಾಗಿರುವಂತ ಕನ್ನಡದ ಹಿಂದೂ ಸಾಮ್ರಾಜ್ಯ ಕಟ್ಟಿದ್ವಿ ಆದ್ರೆ ಆ ನಂತರ ಅದನ್ನು ಕೂಡ ಕಳ್ಕೊಳ್ಬೇಕಾದ ಪರಿಸ್ಥಿತಿ ಇತ್ತಲ್ಲ ಶಿವಾಜಿ ಮಹಾರಾಜರು ಇವಾಗ ಎಲ್ಲಕ್ಕೂ ಇತಿಶ್ರೀ ಹಾಡಿ ಮುಸಲ್ಮಾನರಿಗೆ ಅವರ ನಿಜವಾದ ಯೋಗ್ಯತೆ ಏನು ಆಕ್ರಮಣಕಾರಿಗಳಿಗೆ ಅವರ ನಿಜವಾದ ಯೋಗ್ಯತೆ ಏನು ಅನ್ನೋದನ್ನ ತೋರಿಸಿಕೊಟ್ಟಿದ್ದು ಶಿವರಾಜ್ ಶಿವಾಜಿ ಮಹಾರಾಜರು ಅಂತ ಈ ಕಾರಣಕ್ಕೋಸ್ಕರವೇ ಈ ಇಕ್ಬಾಲ್ ಅಹಮದ್ ಸಾರೆ ಜಹಾಸೆ ಹಾಡನ್ ಬರಿತಾನಲ್ಲ ಆ ಸಾರೆ ಜಹಾಸೆ ಅಚ್ಚ ಹಿಂದೂ ಸೀತಾ ಅಮಾರ ಹೇಳುವಾಗ ಅದ್ರದ್ದು ಒಂದ್ ಸಾಲಿದೆ ನಾವ್ಯಾರು ಆ ಸಾಲನ್ ಹೇಳೋದಿಲ್ಲ ये नहीं ऐन ये गुदे गंगा वह दिन है याद तुमको उतरा तेरे किनारे जब कारवा हमारा ಏ ಗಂಗಾ ನಿನಗೆ ನೆನಪಿದ್ಯಾ ನಿನ್ನ ಆ ದಡದಲ್ಲಿ ನಮ್ಮ ಕಾರವಾ ಬಂದಿತ್ತು ನಮ್ಮ ಹಡಗುಗಳು ಬಂದು ಇಳಿದಿತ್ತು ಅಂತ ಮುಸಲ್ಮಾನರಲ್ಲಿ ಬಂದು ಆಕ್ರಮಣಕ್ಕೆ ಅಂತ ಸಿದ್ಧವಾಗಿದ್ದನ್ನ ಅವನು ನೆನಪಿಸ್ಕೊಳ್ತಾನೆ ಆದ್ರೆ ಅವನು ಬೇಸರದಿಂದ ಹೇಳ್ತಾನೆ ಜಗತ್ನಲ್ಲಿ ಎಲ್ಲವನ್ನೂ ನಮ್ಮ ಹತ್ರ ಗೆಲ್ಲಿಕ್ಕೆ ಸಾಧ್ಯ ಆಯ್ತು ಹಿಂದೂಸ್ಥಾನವನ್ನು ಮಾತ್ರ ಮುಸಲ್ಮಾನರಿಗೆ ಯಾವತ್ತೂ ಗೆಲ್ಲ ಸಾಧ್ಯವಾಗ್ಲಿಲ್ಲ ಅಂತ ಅವನು ಒಂದೇ ಕಣ್ಣಿರ ಒಂದೇ ಕಣ್ಣಲ್ಲಿ ಅಳ್ತಾನೆ ಅಂತಂದ್ರೆ ಅದಕ್ಕೆ ಕಾರಣ ಶಿವಾಜಿ ಮಹಾರಾಜರಾಗಿದ್ರು ಅಂತ ಶಿವಾಜಿ ಮಹಾರಾಜರು ವಿಜಯನಗರ ಸಾಮ್ರಾಜ್ಯದ ಅರಸರ ನಂತರ ಸ್ವತಂತ್ರ ರಾಜನೆಂದು ಉದ್ಘೋಷಿಸಿಕೊಂಡಂತ ಬಹುಶಃ ಏಕೈಕ ರಾಜ ಅಥವಾ ಮೊದಲ ರಾಜ ಅಂತ ವಿಜಯನಗರ ಸಾಮ್ರಾಜ್ಯದ ನಂತರ ಮೊದಲ ರಾಜ ಅಂತ ಕರಿಬಹುದು ಸಮರ್ಥ ರಾಮದಾಸರು ತುಂಬಾ ಸ್ಪಷ್ಟವಾಗಿ ಹೇಳ್ತಾರಲ್ಲ ಹಿಂದೂಸ್ತಾನವು ಮೈ ಕೊಡದು ಎದ್ದಿದೆ ಖಂಡಿಪರ ದೇವ ನಿಂದಕರ ಪಾಖಂಡಿಗಳ ಬಗ್ಗು ಬಡಿದು ಮೇಲೆದ್ದಿದೆ ಅಂತ ಹಿಂದೂ ಧರ್ಮದ ಕುರಿತಂತೆ ಅವ್ರು ಏನ್ ಮಾತಾಡ್ತಾರಲ್ಲ ಅದರ ಹಿನ್ನೆಲೆಯೂ ಕೂಡ ಶಿವಾಜಿ ಮಹಾರಾಜೇ ಆಗಿದ್ರು ಇಂತ ಶಿವಾಜಿ ಮಹಾರಾಜರು ಯಾಕೆ ಶಿವಾಜಿ ಮಹಾರಾಜರ ಆ ಸಾಮ್ರಾಜ್ಯ ಇವತ್ತಿನವರೆಗೂ ನಡ್ಕೊಂಡು ಬಂದಿದೆ ಇವತ್ತಿನವರೆಗೂ ಹಿಂದವಿ ಸಾಮ್ರಾಜ್ಯ ಹೀಗೆ ಬೆಳೆದು ನಿಂತಿದೆ ಇವತ್ತು ನಾವು ಮಹಾಕುಂಭದಲ್ಲಿ ಕೋಟ್ಯಂತರ ಜನ ಸ್ನಾನ ಮಾಡುವಾಗ ಪತರು ಗುಡ್ತಾ ಇದ್ದಾರಲ್ಲ ಶತ್ರುಗಳು ಯಾಕಕ್ಕೆ ಅಂತಂದ್ರೆ ಈ ಸಾಮ್ರಾಜ್ಯ ಶಿವಾಜಿ ಮಹಾರಾಜರು ಕಟ್ಟಿದ್ದು ಸ್ವಂತ ಏನು ಅವರ ಅವರ ಆಕಾಂಕ್ಷೆಗಳ ಮೇಲೆಯೋ ಅಥವಾ ಅವರ ಅಹಂಕಾರದ ಮೇಲೆಯೋ ಅಲ್ಲ ಅವ್ರ ಒಂದ್ಸಲ ಸಮರ್ಥ ರಾಮದಾಸರಿಗೆ ತಮ್ಮ ಇಡೀ ಸಾಮ್ರಾಜ್ಯವನ್ನ ಜೋಳಿಗೆ ಹಾಕ್ತಾರಂತೆ ತಗೊಳ್ಳಿ ನನ್ನ ಸಾಮ್ರಾಜ್ಯ ನಿಮ್ದು ನೀವ್ ನೋಡ್ಕೊಳ್ಳಿ ನನಗೆ ಸಾಕಾಗಿದೆ ನಾನು ನಿಮ್ ಹಿಂದೆ ಬಂದ್ಬಿಡ್ತೀನಿ ಆಗಿ ಅಂತಂದ್ರೆ ಅವ್ರು ವಾಪಸ್ ಆ ಸಾಮ್ರಾಜ್ಯವನ್ನು ನಮ್ಗೆ ಕೈಲಿ ಕೊಟ್ಟು ಏನ್ ಹೇಳ್ತಾರೆ ಗೊತ್ತ ರಾಜ್ಯ ಶಿವಾಜಿಂಚೆನವೇ ರಾಜ್ಯ ಧರ್ಮಾಂಚೆ ಆಹೆ ಈ ರಾಜ್ಯ ಶಿವಾಜಿಯದಲ್ಲ ಕಣೋ ಇದು ಧರ್ಮದ ರಾಜ್ಯ ನೀನು ಧರ್ಮದ ರಾಜ್ಯವನ್ನ ಮುನ್ನಡೆಸುವಂತ ವ್ಯಕ್ತಿಯಾಗಿ ಇದನ್ನ ನೋಡ್ಕೋ ಅಂತ ಹೇಳ್ತಾರಲ್ಲ ಇದು ಭಾರತವನ್ನು ನಡೆಸುವಂತ ಪರಿ ಹೀಗಾಗಿಯೇ ಹಿಂದೂ ಸಾಮ್ರಾಜ್ಯ ಜಗತ್ತಿನ ಎಲ್ಲ ಸಾಮ್ರಾಜ್ಯಗಳು ಧೂಳಿಪಟವಾದ ನಂತರವೂ ಇವತ್ತಿಗೂ ಇದೆ ಆ ಕಾರಣಕ್ಕೋಸ್ಕರ ಶಿವಾಜಿ ಮಹಾರಾಜರ ಬಗ್ಗೆ ಹೇಳ್ತಾರೆ ಕಾಶಿ ಕಿ ಕಳಾ ಜಾತಿ ಮಥುರಾ ಮಸ್ಜಿದ್ ಹೋತಿ ಶಿವಾಜಿನ ಹೋತೆ ಸುನ್ನತು ಹೋತಿ ಸಬ್ ಕಾಶಿಯ ಕಳ ಹೋಗ್ತಿತ್ತು ಕಾಶಿಗೆ ಇವತ್ತಿನ ಕಳೆ ಇರ್ತಿರ್ಲಿಲ್ಲ ಮಥುರಾ ಮಸೀದಿ ಆಗಿರ್ತಿತ್ತು ಶಿವಾಜಿ ಇಲ್ಲದೆ ಹೋಗಿದಿದ್ರೆ ನನಗೂ ನಿನ್ ನಿಮಗೂ ಎಲ್ರಿಗೂ ಸುನ್ನತ್ತಾಗಿರ್ತಿತ್ತು ಅಂತ ಕವಿ ಭೂಷಣ್ ಹೇಳ್ತಾನಲ್ಲ ಈ ಕಾರಣಕ್ಕೆ ಶಿವಾಜಿ ಮಹಾರಾಜರ ದೇಹತ್ಯಾಗದ ನಂತರ ಬಹುತೇಕ ಭಾರತೀಯ ಇತಿಹಾಸದ ವಿದ್ಯಾರ್ಥಿಗಳು ತಿಳ್ಕೊಂಡಿರೋದು ಏನ್ ಗೊತ್ತಾ ಶಿವಾಜಿ ಮಹಾರಾಜರ ದೇಹತ್ಯಾಗದ ನಂತರ ಮರಾಠ ಸಾಮ್ರಾಜ್ಯ ಏನು ಉಳ್ಕೊಳ್ಳೇ ಇಲ್ಲ ಅಲ್ಲಿಗೆ ಎಲ್ಲ ಛಿದ್ರ ಛಿದ್ರ ಆಗೋಯ್ತು ಕೊನೆಗೆ ಬ್ರಿಟಿಷರು ಬಂದ್ಬಿಟ್ರು ಅವ್ರು ಎಲ್ಲವನ್ನು ತೆಗೆದುಕೊಂಡು ಹೋದ್ರು ಮತ್ತೆ ಆಳ್ವಿಕೆ ಮಾಡಿದ್ರು ಅಂತ ಇಲ್ಲ ಮಿತ್ರರೇ ಶಿವಾಜಿ ಮಹಾರಾಜರ ನಂತರ ನಿಜವಾಗಿಯೂ ಅತ್ಯಂತ ವಿಸ್ತಾರವಾಗಿರುವಂತ ಹಿಂದವಿ ಸಾಮ್ರಾಜ್ಯ ಪುನರ್ ನಿರ್ಮಾಣಗೊಳ್ಳಲ್ಪಡ್ತು ಶಿವಾಜಿ ಮಹಾರಾಜರು ಬೀಜ ಹಾಕಿದ್ರು ಆ ಬೀಜ ಹೆಮ್ಮರವಾಗಿ ಬೆಳೆದು ನಿಂತು ಶಿವಾಜಿ ಮಹಾರಾಜರ ಮಗ ಸಂಭಾಜಿ ರಾಜೇ ತಾನು ಅತ್ಯಂತ ಚಿಕ್ಕವನಿದ್ದಾಗ ಪ್ರಾಬಬಲಿ ಎರಡು ವರ್ಷದವನಿದ್ದಾಗ ತನ್ನ ತಾಯಿ ಸಾಯಿಬಾಯಿಯನ್ನು ಕಳ್ಕೊಳ್ತಾನೆ ಜೀಜಾಬಾಯಿ ಜೀಜಾಬಾಯಿಯವರ ಆರೈಕೆಯಲ್ಲಿ ಬೆಳಿತಾನೆ ಆ ತಾಯಿ ಇಲ್ಲದ ಮಗ ಮತ್ತು ನಿರಂತರವಾಗಿ ಯುದ್ಧಗಳಲ್ಲಿ ಭಾಗವಹಿಸ್ತಾ ಇರುವಂತ ನಿರಂತರವಾಗಿ ಹಿಂದೂ ಸಾಮ್ರಾಜ್ಯದ ಕನಸನ್ನ ಕಟ್ತಾ ಅದಕ್ಕೋಸ್ಕರ ತನ್ನ ರಕ್ತವನ್ನೇ ಹರಿಸ್ತಾ ಇರುವಂತ ತಂದೆ ಈ ತರದ ಪರಿಸ್ಥಿತಿಯಲ್ಲಿರುವಾಗ ಒಬ್ಬ ಮಗ ಹೇಗ್ ಬೆಳಿಬೇಕು ಹಾಗೆ ಬೆಳೆದ ಅವನು ಅಹ್ ಉಡಾಳ ಹುಡುಗ ಅಂತ ಮೇಲ್ನೋಟಕ್ಕೆ ಅನ್ಮಿಸುವಂತೆ ಬೆಳೆದಿದ್ದು ನಿಜ ಅವನಿಗೆ ಅಯ್ಯಾಕಿ ಅಂತಂದ್ರೆ ಐಷಾರಾಮಿ ಬದುಕನ್ನ ಅವನು ಬದುಕು ಬಿಟ್ಟ ಬಿಕಾಸ್ ಅವನ್ ಚಿಕ್ಕಂದ ಒಳ್ಳೇದನ್ನೇ ನೋಡ್ದ ಶಿವಾಜಿ ಮಹಾರಾಜರು ಹಂಗಿರ್ಲಿಲ್ಲ ಅವರು ಅವ್ರು ಕಷ್ಟದಿಂದ ಮೇಲೆದ್ದು ಬಂದವರು ಆದ್ರೆ ಅವರ ಮಗನಿಗೆ ಬೇಕಾದ್ದೆಲ್ಲವೂ ಸಿಗ್ತಾ ಇತ್ತು ಸಹಜವಾಗಿಯೇ ಅವ್ನು ಹಾಗೆ ಬೆಳೆದಿದ್ ನಿಜ ಅವನ್ ಬಗ್ಗೆ ಬಹಳ ವಿಶ್ವಾಸ ಇಡುವಂತೆ ಏನು ಇರಲಿಲ್ಲ ಆದ್ರೂ ಅವನ ಬುದ್ಧಿಮತ್ತೆ ಎಂತದ್ದಿತ್ತು ಅಂತಂದ್ರೆ ಬಹಳ ಜನರಿಗೆ ಆಶ್ಚರ್ಯ ಅನ್ಸುತ್ತೆ ಹದ್ನಾಲ್ಕನೇ ವಯಸ್ಸಿಗೆ ಅವನೊಂದು ಪುಸ್ತಕವನ್ನು ಬರೆದಿದ್ದ ಕಾವ್ಯವನ್ನು ಬರೆದಿದ್ದ ಬುದ್ಧ ಭೂಷಣ ಅನ್ನುವಂಥ ಕಾವ್ಯವನ್ನೇ ಬರೆದಿದ್ದ ಸಂಭಾಜಿ ಮಹಾರಾಜರ ಬಗ್ಗೆ ನಾನು ಹೇಳ್ತಾ ಇರೋದು ಈ ಕಾವ್ಯ ಹೇಗಿತ್ತು ಅಂತಂದ್ರೆ ಅದರಲ್ಲಿ ಐತಿಹಾಸಿಕ ಸಂಗತಿಗಳು ಅದರಲ್ಲಿ ಪೌರಾಣಿಕ ಸಂಗತಿಗಳು ಅಲ್ಲದೆ ರಾಜನೀತಿಜ್ಞತೆಯನ್ನು ಒಳಗೊಂಡಿರುವಂತ ವಿಶೇಷವಾಗಿರುವಂತ ಕಾವ್ಯವಾಗಿತ್ತದು ಇವತ್ತಿಗೂ ಕೂಡ ಆ ಕಾವ್ಯದ ಬಗ್ಗೆ ವಿಶೇಷವಾದ ಗೌರವವನ್ನ ಲೇಖಕರು ವ್ಯಕ್ತಪಡಿಸ್ತಾರೆ ತಿಳಿದಿರೋರು ವ್ಯಕ್ತಪಡಿಸ್ತಾರೆ ಆದ್ರೆ ತಂದೆ ತೀರ್ಕೊಂಡ ನಂತರ ಹುಡುಗ ಏಕಾಏಕಿ ಬದಲಾಗ್ಬಿಟ್ಟ ಬದಲಾಗ್ಲಿಕ್ಕೆ ಕಾರಣವೂ ಇತ್ತು ಯಾಕೆ ಅಂತಂದ್ರೆ ಸ್ವರಾಜ್ಯದ ಹುಚ್ಚು ಮಹಾರಾಷ್ಟ್ರದ ಪ್ರತಿಯೊಬ್ಬನಲ್ಲೂ ಶಿವಾಜಿ ಮಹಾರಾಜರು ತುಂಬಿಬಿಟ್ಟಿದ್ರು ಶಿವಾಜಿ ಮಹಾರಾಜರು ಇದ್ದಾಗ ಅವನಿಗೆ ಏನ್ ಕೆಲಸ ಇತ್ತೋ ಇಲ್ವೋ ಗೊತ್ತಿಲ್ಲ ಆದ್ರೆ ಅವ್ರು ತೀರ್ಕೊಂಡ ನಂತರ ಇಡೀ ಸಾಮ್ರಾಜ್ಯದ ಪುನರ್ ಸಂಘಟನೆ ಅಥವಾ ಶಿವಾಜಿ ಮಹಾರಾಜರನ್ನು ಕಳಕೊಂಡ ನಂತರ ಅನಾಥವಾಗಿಲ್ಲ ಅಂತ ತೋರಿಸಬೇಕಾದಂತ ಅಗತ್ಯ ಇತ್ತು ಗೊಂದಲದ ಗೂಡಾಗ್ಬಿಟ್ಟದಂತ ಮರಾಠ ಸಾಮ್ರಾಜ್ಯವನ್ನ ಪುನರ್ ಸಂಘಟಿಸಿದವನು ಇದೇ ಸಂಭಾಜಿ ಅವನು ತೀಕ್ಷ್ಣವತಿಯಾಗಿದ್ದ ಕುಶಲ ಯುದ್ಧ ವೀರನಾಗಿದ್ದ ಶಿವಾಜಿ ಮಹಾರಾಜರಂತೆ ಅಷ್ಟ ಮಂತ್ರಿಗಳ ತನ್ನ ಮಂತ್ರಿ ಮಂಡಲವನ್ನು ಅಷ್ಟ ಪ್ರಧಾನರ ಮಂತ್ರಿ ಮಂಡಲವನ್ನು ರಚಿಸಿಕೊಂಡು ರಾಜ್ಯವನ್ನು ತುಂಬಾ ಚೆನ್ನಾಗಿ ಸಂಭಾಳಿಸಿಕೊಂಡು ಹೋಗ್ತಿದ್ದ ಅವನೊಬ್ಬ ಎಕ್ಸ್ಟ್ರೀಮ್ ಅಂದ್ರೆ ಆ ಕ್ಷಣಕ್ಕೆ ಏನೋ ಬದಲಾಗ್ಬಿಡ್ತಿದ್ದ ಯಾವುದೋ ಕ್ಷಣಕ್ಕೆ ಏನೋ ಕೆಲಸ ಮಾಡಿಬಿಡ್ತಿದ್ದ ಆ ತರ ಇದ್ದಾಗ್ಲೂ ಕೂಡ ಹಿಂದವಿ ಸಾಮ್ರಾಜ್ಯದ ಸ್ಥಾಪನೆಗೋಸ್ಕರ ಎಲ್ಲವನ್ನು ತಹಬಂದಿಯಲ್ಲಿ ಇಟ್ಕೊಂಡು ಎಲ್ಲರ ಪ್ರೀತಿಯನ್ನ ಗಳಿಸಿಕೊಂಡು ತಾನು ನೂರ ಇಪ್ಪತ್ತಕ್ಕೂ ಹೆಚ್ಚು ಯುದ್ಧಗಳನ್ನು ಮಾಡಿದ ಮಿತ್ರ ಎಂಟೊಂಬತ್ತು ವರ್ಷಗಳಲ್ಲಿ ತನ್ನ ತಂದೆ ತೀರಿಕೊಂಡ ನಂತರ ಕಳಕೊಂಡಿರುವಂತ ಎಲ್ಲ ಭೂಭಾಗವನ್ನ ಮರಳಿ ಪಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ದಲ್ಲದೆ ಪೋರ್ಚುಗೀಸರನ್ನು ಅಡ್ಡ ಹಾಕಿ ನಿಲ್ಲುವವರೆಗೂ ನಿರಂತರವಾಗಿ ಯುದ್ಧಗಳನ್ನ ಮಾಡ್ತಾ ಅವನು ನೂರಿಪ್ಪತ್ತಕ್ಕೂ ಹೆಚ್ಚು ಯುದ್ಧಗಳನ್ನು ಮಾಡಿದ ಆಶ್ಚರ್ಯದ ಸಂಗತಿ ಅಂತಂದ್ರೆ ಒಂದು ಯುದ್ಧವನ್ನು ಕೂಡ ಆತ ಸೋತಿಲ್ಲ ಅಂತ ಹೇಳ್ತಾರೆ ಮೇ ಬಿ ಕೆಲವೊಂದು ಅತ್ಯಂತ ಚಿಕ್ಕ ಘಟನೆಗಳು ಇರಬಹುದು ಆದ್ರೆ ಅವೆಲ್ಲದರಲ್ಲೂ ಕೂಡ ಜಯಶಾಲಿ ಆಗ್ಬಿಟ್ಟ ಅಲ್ಲಿವರೆಗೂ ಅವರೆಲ್ಲ ಜಯ ಬಂದಿಗೆ ಅನಿಸಿತ್ತು ಶಿವಾಜಿ ಮಹಾರಾಜರು ತೀರ್ಕೊಂಡ್ಮೇಲೆ ಮರಾಠ ಸಾಮ್ರಾಜ್ಯ ಮುಗಿದೋಯ್ತು ಅಂತ ಆದ್ರೆ ಈ ಮತ್ತೊಂದು ಮರಿಸಸಿಂಹ ಬಂತಲ್ಲ ಛಾವ ಎದ್ದು ಬಂತಲ್ಲ ಹೇಗಾದ್ರೂ ಮಾಡಿ ಈ ಚಾವನ್ ಮಟ್ಟ ಹಾಕಬೇಕು ಅನ್ನುವಂತ ಆ ಅತೀವವಾಗಿರುವಂತ ಆತುರ ಅವನಿಗಿತ್ತು ಯಾಕಂದ್ರೆ ನಿದ್ದೆ ಹಾರಿ ಹೋಗಿತ್ತು ಅವನಿಗೆ ಶಿವಾಜಿ ಮಹಾರಾಜರೇ ಅವ್ನ ನಿದ್ದೆಯನ್ನು ಕಳೆದಿದ್ರು ಈಗ ಅವರ ಮಗ ಮತ್ತೆ ಹೀಗೆ ಬೆಳೆದ್ರೆ ಏನ್ ಮಾಡಬೇಕು ಅಂತ ಆತ ಮೂರು ಲಕ್ಷ ಸೈನಿಕರೊಂದಿಗೆ ತಾನೇ ಈ ಸಂಭಾಜಿ ಮಹಾರಾಜರನ್ನು ಮುಗಿಸಬೇಕು ಅಂತ ಬಂದ ಶಿವಾಜಿ ಮಹಾರಾಜರ ಮೇಲೆಯೂ ಇಷ್ಟು ದೊಡ್ಡ ಸೈನ್ಯವನ್ನ ತೆಗೆದುಕೊಂಡು ಅವ್ರು ಯಾವತ್ತೂ ಬಂದಿರಲಿಲ್ಲ ಸಂಭಾಜಿ ಮಹಾರಾಜರ ಮೇಲೆ ಮುಗಿಬಿದ್ರು ಯಾಕಪ್ಪ ಸಂಭಾಜಿ ಮಹಾರಾಜರು ನಿಜಕ್ಕೂ ಸಮರ್ಥರಾಗಿಲ್ಲದೆ ಹೋಗಿದ್ದಿದ್ರೆ ಸ್ವತಃ ಔರಂಗಜೇಬ ಯಾರನ್ನ ಇವ್ರು ಹೊಗಳಿ ಕೊಂಡಾಡ್ತಿರ್ತಾರಲ್ಲ ಔರಂಗಜೇಬ ಮೂರು ಲಕ್ಷ ಸೈನಿಕರನ್ನ ಕರ್ಕೊಂಡು ಯಾಕೆ ಬರಬೇಕಾಗಿತ್ತು ಕೇಳ್ಬೇಕಾಗಿರುವಂತ ಪ್ರಶ್ನೆ ಅಲ್ವೇನು ಈ ಔರಂಗಜೇಬ ದಾಳಿ ಮಾಡಿದ ಔರಂಗಜೇಬನ ಸೈನ್ಯಕ್ಕೆ ಕಂಡ ಕಂಡಲ್ಲಿ ಈ ಸಂಭಾಜಿ ಮಹಾರಾಜರ ಸೇನೆ ಹೊಡೆತ ಕೊಡ್ತು ನೇರವಾಗಿ ಅಟ್ಯಾಕ್ ಮಾಡ್ತಿರಲಿಲ್ಲ ಸಿನಿಮಾದಲ್ಲಿ ಬಹಳ ಸುಂದರವಾಗಿ ತೋರಿಸಿದ್ದಾರೆ ಮತ್ತು ತೋರಿಸಿದ್ದೆಲ್ಲವೂ ಕೂಡ ಯಾವುದನ್ನು ಕೂಡ ನೀವು ಅಲ್ಲಗಳಿಲಿಕ್ಕೆ ಸಾಧ್ಯವಿಲ್ಲ ಯಾಕೆ ಅಂದ್ರೆ ಈ ನಾಡಿನಲ್ಲಿ ಈ ತರದ ಗೆರಿಲ್ಲ ಮಾದರಿಯ ಯುದ್ಧದಲ್ಲಿ ಅತ್ಯಂತ ನಿಪುಣನಾಗಿದ್ದವನು ಶಿವಾಜಿ ಮತ್ತು ಅವನ ಸೇನೆಯ ಪ್ರತಿಯೊಬ್ಬರೂ ಕೂಡ ಯಾವ ಪರಿ ಆಕ್ರಮಣ ಮಾಡ್ತಿದ್ರು ಅಂತಂದ್ರೆ ಶತ್ರುಗಳಿಗೆ ಆಕ್ರಮಣ ಎಲ್ಲಿಂದ ನಡೀತಿದೆ ಗೊತ್ತಾಗ್ತಿರ್ಲಿಲ್ಲ ಈ ವೀರರು ಆಕಾಶದಿಂದ ಧುಮುಕ್ತಾರೋ ಭೂಮಿಯಿಂದ ಮೇಲೆ ಬರ್ತಾರೋ ನೀರಿನ ಸೆಲೆಗಳ ನಡುವೆ ಎದ್ದು ಬರ್ತಾರೋ ಹೊಸದಾಗಿ ಸೃಷ್ಟಿ ಆಗ್ತಾರೋ ಅಂತ ಗೊತ್ತಾಗದ ಇರೋ ಮಟ್ಟಿಗೆ ಆಕ್ರಮಣ ಮಾಡಿ ಅವರನ್ನ ಹಣ್ಣುಗಾಯಿ ನೀರುಗಿ ಆಗ್ಬಿಡ್ತಿದ್ರು ಕಾಣಿ ಆಗ್ಬಿಡ್ತಿದ್ರು ಅದು ಅವರ ಸಾಮರ್ಥ್ಯ ಮತ್ತೆ ಯಾರು ದೊಡ್ಡ ದೊಡ್ಡ ರಾಜರದವರಲ್ಲ ಎಲ್ಲರೂ ಅತ್ಯಂತ ಸಾಮಾನ್ಯ ವೀರರಂದೇ ಸೇರಿಸಿಕೊಂಡು ಕಟ್ಟಿದಂತ ಅಪರೂಪದ ಸೇನೆ ಅಲ್ವಾ ಅವ್ರಿಗೆಲ್ರಿಗೂ ಹೋರಾಟದ ಹಾದಿ ತಿಳಿದಿತ್ತು ಔರಂಗಜೇಬನ್ಗೆ ಹೆಚ್ಚು ಕಡಿಮೆ ಸೋತೋಗ್ತೀನಿ ಅನ್ನುವಂತ ಭಯ ಬಂದ ಹೊತ್ತಲ್ಲಿ ಒಂದ್ ಸಣ್ಣ ಅವಘಡ ನಡೀತು ಆ ಅವಘಡ ಏನಾಯ್ತು ಅಂತಂದ್ರೆ ಸಾವಿರದ ಆರ್ನೂರ ಎಂಬತ್ತೊಂಬತ್ತರ ಆರಂಭದ ದಿನಗಳಲ್ಲಿ ಯಾವುದೋ ಒಂದ್ ಸಣ್ಣ ಯಾರದೋ ನಡುವಿನ ಗಲಾಟೆಯನ್ನ ಪರಿಹರಿಸಬೇಕು ಅಂತ ಸಿನಿಮಾದಲ್ಲಿ ಅದನ್ನ ತಂತ್ರಗಾರಿಕೆಯ ಭಾಗವಾಗಿ ತೋರಿಸಿದ್ದಾರೆ ಕೆಲವು ಇತಿಹಾಸಕಾರರು ಅದನ್ನ ಯಾವುದೋ ಒಂದು ಗಲಾಟೆಯನ್ನ ಪರಿಹರಿಸಬೇಕು ಅಂತ ಆತ ಸಂಗಮೇಶ್ವರಕ್ಕೆ ಹೋಗ್ತಾನೆ ಕೋಟೆಗೆ ಹೋಗ್ತಾನೆ ಅಲ್ಲಿಗೆ ಹೋಗಿ ಆ ಗಲಾಟೆಯನ್ನ ಪರಿಹರಿಸಿ ಸಂಜೆ ವಾಪಸ್ ಹೋಗ್ಬೇಕಾಗಿತ್ತು ಆದ್ರೆ ಅದು ಮುಗಿಯೋದಿಲ್ಲ ಬೆಳಗಿನವರೆಗೂ ಎಳೆಯಲ್ಪಡತ್ತೆ ಆ ಸುದ್ದಿ ಈ ಅವನ ಜೊತೆಯಲ್ಲಿದ್ದಂತ ಕೆಲವರು ತಗೊಂಡೋಗಿ ಔರಂಗಜೇಬನ ಸೇನೆ ಒಪ್ಪಿಸ್ತಾರೆ ಆಗ ಮುಕರ್ರಾ ದಾಳಿ ಮಾಡ್ತಾನೆ ತನ್ನ ಸೇನೆ ತೆಗೆದುಕೊಂಡು ಆ ದಾಳಿಯು ಹೇಗೆ ಅಂತಂದ್ರೆ ಗೊತ್ತಾಗದಂತೆ ಕದ್ದು ಮುಚ್ಚಿ ಬರ್ತಾರೆ ಯಾಕೆಂತಂದ್ರೆ ಶಿವಾಜಿಯ ಪಡೆ ಕತ್ತಲಲ್ಲಿ ಕರಗಿ ಹೋಗೋದ್ರಲ್ಲಿ ನಿಸ್ಸೀಮವಾಗಿತ್ನಲ್ಲ ಹೇಗಾದ್ರೂ ಮಾಡಿ ಶಿವಾಜಿಯ ಪಡೆಯನ್ನ ಹಿಡಿಬೇಕು ಅಂತ ಗೊತ್ತಾಗದಂತೆ ಅವರು ಆಕ್ರಮಣ ಮಾಡಿ ಆ ಆಕ್ರಮಣ ಅವರು ಯಾವಾಗ ಆ ಕೋಟೆಯನ್ನು ಸುತ್ತುವರಿತಾರೋ ಆಗ ಬೇರೆ ದಾರಿ ಇರೋದಿಲ್ಲ ಸಂಭಾಜಿ ಮಹಾರಾಜರು ಬಹುಶಃ ಶಿವಾಜಿ ಮಹಾರಾಜರಾಗಿದ್ರೆ ಆಗಲೂ ತಪ್ಪಿಸ್ಕೊಂಡೋಗಿ ತಮ್ಮ ಪಡೆಯನ್ನ ಪುನರ್ ಸಂಘಟಿಸ್ತಿದ್ರು ಆದ್ರೆ ಹೋರಾಟಗಾರನಾಗಿದ್ದಂತ ಮಹಾವೀರನಾಗಿದ್ದಂತ ಈ ಪುಣ್ಯಾತ್ಮ ತನ್ನ ತನ್ನ ಆ ಪುಟ್ಟ ಪಡೆಯನ್ನ ತೆಗೆದುಕೊಂಡು ಆ ಬಲವಾಗಿರುವಂತ ಮುಖರ್ರ ಖಾನ್ ಆ ಸೇನೆಯ ಮೇಲೆ ಮುಗಿಬೀಳ್ತಾನೆ ಹೋರಾಟ ತೀವ್ರವಾಗುತ್ತೆ ಆದ್ರೆ ಹೋರಾಟದಲ್ಲಿ ಕೊನೆಗೂ ಶತ್ರುಗಳ ಕೈ ಮೇಲಾಗತ್ತೆ ಇವನಲ್ಲದೆ ಸಂಭಾಜಿ ಮಹಾರಾಜರಲ್ಲದೆ ಅವ್ರ ಜೊತೆ ಆ ಕವಿಯನ್ನು ಕೂಡ ಇವರು ಕರ್ಕೊಂಡು ಹೋಗ್ತಾರೆ ಅಹ್ ಇಪ್ಪತ್ತೈದು ಪರಿವಾರ ಅವನ ಇಪ್ಪತ್ತೈದು ಆಪ್ತರನ್ನ ಅವನ ಲಾಯಲಿಸ್ಟ್ಗಳನ್ನ ಪರಿವಾರ ಸಮೇತ ಬಂಧಿಸಿ ಎಳ್ಕೊಂಡು ಹೋಗಲಾಗುತ್ತೆ ಮಿತ್ರ ಎಳ್ಕೊಂಡು ಹೋಗೋದಿದೆಯಲ್ಲ ಅದು ಇವನಲ್ಲಿ ಅತ್ಯಂತ ಅವಮಾನ ಮಾಡಬೇಕು ಅಂತ ಯಾಕೆ ಅವಮಾನ ಅನೇಕ ದಿನಗಳ ಕಾಲ ಔರಂಗಜೇಬನಿಗೆ ನಿದ್ದೆ ಕೊಟ್ಟಿರ್ಲಲ್ವಲ್ಲ ಇವನು ಔರಂಗಜೇಬನಿಗೆ ಆ ಖುಷಿ ಇಂಥವನನ್ನ ಬಂಧಿಸಿ ಬಿಟ್ನಲ್ಲ ಅಂತ ಯಾವ ಶಿವಾಜಿ ನನಗೆ ಮರ್ಮಾಘಾತ ಕೊಟ್ಟಿದ್ನೋ ಅವನ ಕೊನೆಯ ಪುಡಿ ಇನ್ ಇನ್ ಮನೆಯಲ್ಲಿ ವೀರವೇ ಉಳಿಯೋದಿಲ್ಲ ಇನ್ನು ಮರಾಠರ ಕಥೆ ಮುಗಿಸ್ಬಿಟ್ಟೆ ನಾನು ಅಂತ ಆನಂದದಿಂದ ಇವನನ್ನ ಬೀದಿಯಲ್ಲಿ ಪರೇಡ್ ಮಾಡ್ಕೊಂಡು ಬರ್ತಾನೆ ಇಮ್ಯಾಜಿನ್ ಮಾಡಿ ಅವತ್ತಿನ ಮರಾಠ್ರಿಗೆ ದುಃಖ ನೋವು ಎಂತದ್ದು ಅಂತ ಯಾರ್ಯಾರಿಗೆ ಸಂಭಾಜಿ ಮಹಾರಾಜರ ಮೇಲೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಸ್ವಲ್ಪ ನೋವಿತ್ತೋ ಬೇಜಾರಿತ್ತೋ ಆ ಬೇಜಾರನ್ನು ಕೂಡ ಅವ್ರು ಮರೆತು ಅವ್ರಿಗೆ ಆಗ್ತಾ ಇರುವಂತಹ ಈ ಸ್ಥಿತಿಯನ್ನು ಕಂಡು ಮಮ್ಮದ ಮರಗು ಬಿಟ್ರು ಕರ್ಕೊಂಡು ಹೋದ ಔರಂಗಜೇಬ ಔರಂಗಜೇಬ ಯಾವತ್ತಿನ ಬಂಧಿತನಾಗಿದ್ದಾನೆ ಅಂತ ಗೊತ್ತಾಯ್ತು ಆವತ್ತು ಇಡೀ ರಾತ್ರಿ ಸಂಭ್ರಮವನ್ನ ಆಚರಣೆ ಮಾಡಿದಂತೆ ನಿದ್ದೆ ಮಾಡಿದೆ ಇಡೀ ರಾತ್ರಿ ಔರಂಗಜೇಬ ನಿದ್ದೆ ಮಾಡದೆ ಸಂಭ್ರಮ ಆಚರಿಸ್ತಾನೆ ಅಂತಂದ್ರೆ ಸಂಭಾಜಿ ಮಹಾರಾಜರ ತಾಕತ್ ಎಂತದ್ದಿರ್ಬೋದು ಅಂತ ಊಹಿಸಿ ಇಂತ ಮಿತ್ರ ಔರಂಗಜೇಬ ಅವನನ್ನು ಕರ್ಕೊಂಡು ಬಂದು ಎದುರಿಗೆ ನಿಲ್ಲಿಸ್ಕೊಳ್ತಾನಲ್ಲ ಇಂಥ ಒಬ್ಬ ವೀರ ಅವನು ಮುಸಲ್ಮಾನನಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ನೀನ್ ಕೇಳಿದಷ್ಟು ಹಣ ಕೊಡ್ತೀನಿ ನಿನಗೆ ನನ್ನ ಅಡಿಯಲ್ಲಿ ಒಂದು ಒಂದು ರಾಜ್ಯವನ್ನ ಬಿಟ್ಟುಕೊಡ್ತೀನಿ ನೀನು ಮುಸಲ್ಮಾನನಾಗ್ಬಿಡು ಅಂತ ಕೇಳಿದ್ರೆ ಯಾವ ಕಾರಣಕ್ಕೂ ಅವನು ಒಪ್ಪಿಕೊಳ್ಳೋದಿಲ್ಲ ಪರಿಣಾಮ ಅವನು ಅನುಭವಿಸಬೇಕಾಗತ್ತೆ ಹೇಗ್ ಮಾಡ್ತಾರೆ ಅಂತಂದ್ರೆ ಫಿಲ್ಮಲ್ ತೋರಿಸಿದ್ದಾರಲ್ಲ ಅದು ತುಂಬಾ ಕಡಿಮೆ ತೋರಿಸಿದ್ದಾರೆ ಬಹುಶಃ ಸಂಭಾಜಿ ಮಹಾರಾಜರಿಗೆ ನಿಜವಾಗ್ಲು ಆ ಅಯೋಗ್ಯ ಗೊತ್ತಿಲ್ಲ ನಂಗೆ ಅವನು ಅವನ ಯಾವ ಭಾಷೆಯಿಂದ ಪ್ರಯೋಗಿಸ್ಬೇಕು ಅಂತ ಆ ಔರಂಗಜೇಬ ಯಾವ ಶಿಕ್ಷೆ ಕೊಟ್ಟಿದ್ನೋ ಆ ಏನಾದ್ರು ತೋರಿಸಿದ್ರೆ ಅದಕ್ಕೆ ಸರ್ಟಿಫಿಕೇಟ್ ಸಿಗ್ತಿರಲಿಲ್ಲ ಆಪರಿಯ ಆಪರಿಯ ಹಿಂಸೆ ಆಪರಿಯ ಕ್ರೌರ್ಯ ಕಾದ ಕಬ್ಬಿಣದಿಂದ ಕಣ್ಣುಗಳನ್ನು ಕಿ ಕಿತ್ತು ಬಿಡ್ತಾರೆ ಆ ಕಣ್ಣುಗಳನ್ನು ಕಿತ್ತ ನಂತರ ಅವನ ಅವನ ನಾಲಿಗೆಯನ್ನು ಚೂರು ಚೂರು ಮಾಡ್ತಾರೆ ಅವರೊಬ್ಬನಿಗೆ ಅಲ್ಲ ಜೊತೆಯಲ್ಲಿದ್ದಂತ ಕವಿಯನ್ನು ಕೂಡ ಇವನಿಗೆ ಯಾವ ತರದ ಶಿಕ್ಷೆ ಆಗುತ್ತೋ ಅವನಿಗೂ ಅದೇ ಆಗುತ್ತೆ ಅವನ ಚೀರಾಟ ಅರಚಾಟಗಳು ಇವನಿಗೆ ಇರಿಟೇಟ್ ಮಾಡ್ಲಿ ಅನ್ನುವಂತ ಪ್ರಯತ್ನ ಆದ್ರೆ ಇಬ್ರು ಯಾವ ಪರಿಯ ಶೌರ್ಯವನ್ನು ಪ್ರದರ್ಶಿಸ್ತಾರೆ ಸಾವಿನ ಬಾಗಿಲಿನಲ್ಲಿ ನಾನು ಸಿನಿಮಾದಲ್ಲಿ ಒಂದು ಡೈಲಾಗ್ ಕೇಳಿದ್ದೀನಿ ನನ್ ಗೂಸ್ ಆ ಡೈಲಾಗ್ ಕೇಳುವಾಗ ಔರಂಗಜೇಬನ ಮಗಳು ಬಂದು ಹೇಳ್ತಾಳೆ ಅವನು ಈ ಸಾವನ್ನು ಕೂಡ ಸಂಭ್ರಮಿಸ್ತಾ ಇದ್ದಾನೆ ನಾವು ಬದುಕನ್ನು ಕೂಡ ಶೋಕ ಆಚರಣೆ ರೀತಿಯಲ್ಲಿ ಜೀವಿಸ್ತಾ ಇದ್ದೀವಿ ಅಂತ ಏನ್ ಮಾತ್ ನೋಡಿ ನನ್ಗ ಆ ಡೈಲಾಗ್ ಬಹಳ ಅದ್ಭುತ ಅನ್ನೋದು ಸಂಭಾಜಿ ಮಹಾರಾಜರು ಸಾವನ್ನು ಕೂಡ ಸಂಭ್ರಮಿಸಿದ್ರು ಅಂತ ಅವರ ಕೊನೆಗೆ ಏನಾಗುತ್ತೆ ಗೊತ್ತಾ ಅವನು ಯಾವ ಕಾರಣಕ್ಕೂ ಯಾವಾಗ ತಾನು ಒಂದು ಒಂದು ಚೂರು ಕಣ್ಣೀರ ಹನಿ ಹಾಕದೆ ಒಂದು ಚೂರು ಅರಿಚಾಟ ನಡ್ತಾ ಇಲ್ಲ ಅಂತ ಗೊತ್ತಾಗುತ್ತೋ ಅವ್ನ ಚರ್ಮವನ್ನು ಸುಳಿತಾರೆ ಅಲ್ಲೆಲ್ಲ ಉಪ್ಪನ್ನ ಹಾಕ್ತಾರೆ ಕೊನೆಗೆ ಅವನ ಕೈಗಳನ್ನ ಕಾಲುಗಳನ್ನ ಒಂದೊಂದಾಗಿ ಅಂಗಗಳನ್ನ ಕತ್ತರಿಸಿ ಕೊನೆಗೆ ಶರಿಯಾ ಕೋರ್ಟ್ನಲ್ಲಿ ಇವನು ಮುಸಲ್ಮಾನರ ವಿರುದ್ಧ ನಡೆಸಿರುವಂತಹ ಈ ಹೋರಾಟಕ್ಕೆ ಪ್ರತಿಯಾಗಿ ಅವ್ನು ತಲೆ ಕಡಿಬೇಕು ಅಂತ ಕೊನೆಗೆ ತಲೆ ಕಡಿತಾರೆ ನದಿಯ ತೀರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿಗೂ ತೃಪ್ತಿ ಆಗದೆ ಚೂರು ಚೂರಾಗಿರುವಂತ ಅವನ ದೇಹವನ್ನು ಬಿಸಾಡಿ ಬರ್ತಾರೆ ಇದು ಅವ್ರ ಕ್ರೌರ್ಯದ ಪರಿ ಮಿತ್ರ ಅವ್ರ ಕ್ರೌರ್ಯದ ಪರಿ ಒಂದು ಕಡೆ ಬಿಡಿ ನಾನು ಮುಸಲ್ಮಾನರ ಬಗ್ಗೆ ಏನ್ ಮಾತನಾಡಬೇಕಾದ ಅಗತ್ಯ ಇಲ್ಲ ಅವ್ರ ಕ್ರೌರ್ಯ ಇವತ್ತಲ್ಲ ಆ ಪಂಥ ಹುಟ್ಟದಾಗ್ಲಿಂದಲೂ ಆ ಕ್ರೌರ್ಯ ಹಂಗೆ ಇದೆ ಹಾಗೆ ಬದುಕೊಂಡು ಬಂದವರು ಅವರು ಆ ಕ್ರೌರ್ಯದ ಆಧಾರದ ಮೇಲೆ ತಮ್ಮ ಇಡೀ ಸಾಮ್ರಾಜ್ಯವನ್ನ ಕಟ್ಕೊಂಡು ಬಂದವರು ಆದ್ರೆ ಈ ತರದೊಂದು ಕ್ರೌರ್ಯ ನಡೆದಾಗ ಮುಂದಿನ ಪೀಳಿಗೆ ಏನ್ ಯೋಚನೆ ಮಾಡಬಹುದಾಗಿತ್ತು ಮರಾಠರದು ಇನ್ನು ಮುಸಲ್ಮಾನರ ತಂಟೆಗೆ ಹೋಗಬಾರದು ಅಂತ ಔರಂಗಜೇಬ ಹಾಗೆ ಅನ್ಕೊಂಡಿದ್ದ ಇನ್ನು ಮರಾಠರು ಯಾವತ್ತೂ ನಮ್ಮೆದುರಿಗೆ ತಲೆ ಎತ್ತದಿಲ್ಲ ಅಂತ ಆದ್ರೆ ಯಾವಾಗ ಯಾವಾಗ ನಮ್ಮ ರಾಜನಿಗೆ ಶಿವಾಜಿಯ ಮಗನಿಗೆ ಹಿಂಗಾಯ್ತು ಅಂತ ಗೊತ್ತಾಯ್ತು ಎಲ್ಲಕ್ಕಿಂತ ಹೆಚ್ಚು ಮತ ಒಂದು ಪರಿವರ್ತನೆ ಆಗ್ಬಿಟ್ಟಿದ್ದರೆ ಜೀವ ಸಹಿತ ಉಳಿಬಹುದಾಗಿತ್ತು ಆದ್ರೆ ತಾನು ಹಿಂದೂ ಧರ್ಮಕ್ಕೋಸ್ಕರ ಯಾವುದನ್ನ ಶಿವಾಜಿ ಮಹಾರಾಜರು ಹಿಂದವಿ ಸ್ವರಾಜ್ಯದ ಮಾತನಾಡಿದ್ರು ಆ ಹಿಂದವಿ ಸ್ವರಾಜ್ಯಕ್ಕೋಸ್ಕರ ಕೊನೆಯ ರಕ್ತದ ಹನಿಯಲ್ಲೂ ಬಸದ ಆ ಸಂಭಾಜಿ ಮಹಾರಾಜರು ಸಾವಿನಲ್ಲೂ ಎಂತ ಶಕ್ತಿಯನ್ನು ಹರಿಸಿ ಹೋಗಿದ್ರು ಅಂತಂದ್ರೆ ಪ್ರತಿಯೊಬ್ಬ ಮರಾಠ ನಿಂತ ಹಿಂದವಿ ಸ್ವರಾಜ್ಯದ ಪುನರ್ಸ್ಥಾಪನೆ ಮಾಡ್ಲೇಬೇಕು ಅಂತ ಶಿವಾಜಿ ಮಹಾರಾಜರ ಇನ್ನೊಬ್ಬ ಮಗ ರಾಜಾರಾಮ ಆಗ್ಲೇ ಓಡಿದ್ದೆವು ಈ ಔರಂಗಜೇಬ ಎಲ್ಲ ಪ್ರದೇಶಗಳನ್ನ ವಶಪಡಿಸಿಕೊಂಡು ಶಿವಾಜಿ ಮಹಾರಾಜರ ಎಲ್ಲ ಕೋಟೆ ಕೊತ್ತಲಗಳನ್ನ ವಶಪಡಿಸ್ಕೊಳ್ತಾರಲ್ಲ ರಾಜಾರಾಮ ಓಡಿ ಹೋಗ್ತಾನೆ ಕೆಳದಿಯ ಚೆನ್ನಮ್ಮ ಅವನಿಗೆ ಆಶ್ರಯ ಕೊಡ್ತಾಳೆ ಜಿಂಜಿ ಕೋಟೆಗೆ ತಲುಪಿಸ್ತಾಳೆ ಜಿಂಜಿಯಿಂದ ಮತ್ತೆ ಮರಾಠರ ಪಡೆಯನ್ನ ಕತ್ತಿಕೊಂಡು ಆತ ಮತ್ತೆ ಆಕ್ರಮಣ ಮಾಡಿ ಒಂದೊಂದೇ ಕೋಟೆಗಳನ್ನ ವಶಪಡಿಸಿಕೊಳ್ಳುವಂತ ಹಂತಕ್ಕೆ ಹೋಗೋದಿದೆಯಲ್ಲ ಸಾಮಾನ್ಯವಾದ ಕೆಲಸ ಅಲ್ಲ ಈ ಯಾತಕಿ ಶಕ್ತಿ ಅವರಿಗೆ ಬಂತು ಅಂತಂದ್ರೆ ಸಮರ್ಥ ರಾಮದಾಸರ ಒಂದು ಮಾತಿದೆ ಮಿತ್ರ ಇವತ್ತಿಗೆ ಅದು ಬರೀ ಮರಾಠಿಗರಿಗೆ ಮಾತ್ರ ಅಲ್ಲ ನನಗೂ ಮತ್ತು ನಿಮಗೂ ಆಗುವಂಥದ್ದು ಅವ್ರು ಹೇಳ್ತಾರೆ ಧರ್ಮ ಸಾಠಿ ಮರಾವೇ ಧರ್ಮಕ್ಕಾಗಿ ಸಾಯ್ಬೇಕು ಎಷ್ಟು ಚೆನ್ನಾಗಿದೆ ಕೇಳಿ ಧರ್ಮ ಸಾಠಿ ಮರಾವೆ ಧರ್ಮಕ್ಕಾಗಿ ಸಾಯ್ಬೇಕು ಮರೋಲಿ ಅವಧ್ಯಾನ್ಸಿ ಮಾರಾವೆ ಸಾಯ್ತ ಶತ್ರುಗಳನ್ನ ಕೊಲ್ಲಬೇಕು ಮುಂದಿನ ಸಾಲ ಏನ್ ಗೊತ್ತ ಮಾರಿತಾ ಮಾರಿತಾ ಧ್ಯಾವೆ ರಾಜ್ಯಾಪುಲೆ ಅವರನ್ನ ಕೊಲ್ಲುತ್ತಾ ಕೊಲ್ಲುತ್ತಾ ನಮ್ಮ ರಾಜ್ಯವನ್ನ ಮರಳಿ ಪಡಿಬೇಕು ಅಂತ ಸಮರ್ಥ ರಾಮದಾಸ್ ಹೇಳಿದ್ದಿತ್ತಲ್ಲ ನರನಾಡಿಗಳಲ್ಲಿ ಬೆಂಕಿಯಾಗಿ ಹರಿತಾ ಇತ್ತು ಇಡೀ ಮರಾಠ ಪಡೆ ಎಲ್ಲ ಜಾತಿ ಮತಗಳನ್ನ ಪಂಥಗಳನ್ನ ಮರೆತು ಹಿಂದುವಾಗಿ ಒಟ್ಟಾಗಿ ನಿಲ್ತು ಅದರ ಪರಿಣಾಮ ಈ ರಾಜಾರಾಮ ತನ್ನ ಸೇನೆಯನ್ನ ಮತ್ತೆ ಕಟ್ಟಲಿಕ್ಕೆ ಸಾಧ್ಯ ಆಯ್ತು ನಾನು ಈ ಮರಾಠ ಇತಿಹಾಸವನ್ನು ಓದವಾಗ್ಲೆಲ್ಲ ರೋಮಾಂಚಿತಗೊಳ್ತೀನಿ ಸಾವರ್ಕರ್ ಬರೆದಿರುವಂತಹ ಹಿಂದೂ ಪದ ಪಾದಶಾಹಿ ಓದಬೇಕು ಅದನ್ನ ಸಮ ಸಮೃದ್ಧ ಸಾಹಿತ್ಯದವರು ಕನ್ನಡಕ್ಕೂ ಕೂಡ ತಂದಿದ್ದಾರೆ ಎಸ್ ಆರ್ ಲೀಲಾ ಮೇಡಮ್ ಅದನ್ನ ಕನ್ನಡಕ್ಕೂ ಅನುವಾದ ಮಾಡಿದ್ದಾರೆ ಓದಲೇಬೇಕಾಗಿರುವಂತ ಕೃತಿ ಆ ಕೃತಿಯಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ ಖಂಡೋ ಬಲ್ಲಾಳ ಅಂತ ಒಬ್ಬ ಮರಾಠ ಸೇನೆಯ ಒಬ್ಬ ಪ್ರಮುಖ ಆತ ಈ ರಾಜಾರಾಮನಿಗೆ ಸಹಕಾರ ಮಾಡಬೇಕು ಅಂತ ಕೆಲವರಿಗೆ ಪತ್ರ ಬರೆದು ಮಾತನಾಡಿಸ್ತಾನೆ ಅದರಲ್ಲಿ ಮೊಘಲ್ ಸಾಮ್ರಾಜ್ಯದ ಜೊತೆ ಮೊಘಲ್ ಸೈನಿಕರ ಜೊತೆ ಇದ್ದಂತ ನಾಗೋಜಿ ರಾಜೆ ಪತ್ರ ಮೊದಲನೇ ಬಾರಿಗೆ ಬಂದಾಗ್ಲೆ ತನ್ನ ಜೊತೆಗೆ ಐದು ಸಾವಿರ ಮರಾಠಿ ಸೈನಿಕರನ್ನ ಕರ್ಕೊಂಡು ಮೊಘಲ್ ಪಡೆಯನ್ನ ಬಿಟ್ಟು ಮರಾಠ ಪಡೆಗೆ ಬರ್ತಾನೆ ಇದು ಹಿಂದವಿ ಸ್ವರಾಜ್ಯದ ತಾಕತ್ತು ಆದ್ರೆ ಶಿರ್ಖ ಅನ್ನುವಂಥ ಒಬ್ಬ ಶಿರ್ಕ್ ಅನ್ನುವಂಥ ಸಮುದಾಯಕ್ಕೆ ಸೇರಿದ ಒಬ್ಬ ನಾಯಕ ಮಾತ್ರ ಪ್ರತ್ಯುತ್ತರ ಬರೀತಾನೆ ಯಾವನಿಗೋಸ್ಕರ ಬರಬೇಕು ಯಾವ ಸಂಭಾಜಿ ನನ್ನ ಜನರನ್ನೇ ಕೊನ್ನೋ ಅಂಥವ್ರ ಜೊತೆಗ್ ಬರ್ಬೇಕಾ ನಾನು ನನ್ನ ಸಮುದಾಯದವ್ರನ್ನ ಕೊನ್ನೋ ಅಂಥವ್ರ ಜೊತೆ ನಾನ್ ಬರ್ಬೇಕಾ ಅಂತ ಪತ್ರ ಬರೆದಾಗ ಕಂಡೋ ಬಲ್ಲಾಳ ವಾಪಸ್ ಏನ್ ಬರಿತಾನೆ ಗೊತ್ತಾ ನಿನ್ನ ಸಮುದಾಯದವ್ರನ್ನ ಮಾತ್ರ ಅಲ್ಲ ಕಣೋ ನನ್ನ ಮನೆಯ ಮೂರು ಜನರನ್ನು ಕೂಡ ಸಂಭಾಜಿ ಕೊಂದಿದ್ ನನಗ್ ಗೊತ್ತಿದೆ ಆದ್ರೆ ಆ ಸಂಭಾಜಿ ಧರ್ಮಕ್ಕೋಸ್ಕರ ಪ್ರಾಣ ಕೊಟ್ಟ ನಾವು ಅದೇ ಧರ್ಮಕ್ಕೋಸ್ಕರ ಒಂದಾಗಬೇಕಾಗಿದೆ ಅಂತ ಆ ಪತ್ರ ಬರೆದ ನಂತರ ಶಿರ್ಕ ವಾಪಸ್ ಬಂದು ತಾನೂ ಕೂಡ ಮರಾಠಾ ಪಡೆಗೆ ಸೇರ್ಕೊಳ್ಳುವಂತ ರೋಚಕ ಇತಿಹಾಸ ಇದೆಯಲ್ಲ ಅದು ಹಿಂದವಿ ಸಾಮ್ರಾಜ್ಯದ ಪುನರ್ ನಿರ್ಮಾಣದ ಕಥನ ಬೇಕರವೇ ಹಿಂದವಿ ಸಾಮ್ರಾಜ್ಯ ಈ ಕಾರಣಕ್ಕೆ ಕಟ್ಟಲ್ಪಟ್ಟಿದ್ದು ಹೀಗೆ ಕಟ್ಟಲ್ಪಟ್ಟಿದ್ದು ಆದ್ರೆ ಔರಂಗಜೇಬ ಹೆಂಗಿದ್ದ ಗೊತ್ತಾ ತುಂಬಾ ಜನ ಹೊಗಳ್ತಾರಲ್ಲ ಔರಂಗಜೇಬ ಹಾಗಿದ್ದ ಈಗಿದ್ದ ಅಂತ ಗೊತ್ತಿರ್ಲಿ ಔರಂಗಜೇಬ ಮೊಘಲ್ ಸಾಮ್ರಾಜ್ಯದ ಅತ್ಯಂತ ದೊಡ್ಡ ಲೂಸರ್ ಅವನೊಬ್ಬ ವೀರ ಸೇನಾನಿಯೇ ಅಲ್ಲ ಅವನ್ ಎಂತ ಲೂಸರ್ ಅಂತಂದ್ರೆ ತನ್ನ ಸಾಮ್ರಾಜ್ಯವನ್ನ ತಾನೇ ಇಂಚಿಂಚಾಗಿ ವಿನಾಶ ಮಾಡಿದ್ರು ಅವನ ಪೂರ್ವಜರು ಅವನಿಗೆ ಸಾಮ್ರಾಜ್ಯ ಕೊಟ್ಟಾಗ ಇಪ್ಪತ್ನಾಲ್ಕು ಕೋಟಿ ಜನ ಇದ್ರು ನಲವತ್ತು ಕೋಟಿ ರೂಪಾಯಿ ಪ್ರತಿ ವರ್ಷ ಆದಾಯ ಬರ್ತಿತ್ತು ಅವನು ಒಂದು ಹಂತಕ್ಕೆ ಎಲ್ಲಿಗೆ ಹೋಗ್ಬಿಟ್ಟ ಅಂತಂದ್ರೆ ಅವನು ಸಾವಿರದ ಒಂಬೈನೂರ ಸಾವಿರದ ಆರ್ನೂರ ತೊಂಬತ್ತರ ವೇಳೆಗೆ ಅವನ ಇಡೀ ನಿಧಿ ಎಂ ಆಗಿ ಪೂರ್ತಿ ಖಾಲಿಯಾಗಿ ಅವನು ತನ್ನ ಅರಮನೆಯೊಳಗಿದ್ದ ಬೆಳ್ಳಿಯನ್ನ ಕರಗಿಸಿ ಸೈನಿಕರಿಗೆ ಸಂಬಳ ಕೊಡಬೇಕಾದ ಸ್ಥಿತಿ ಬಂದಿತ್ತು ಮರಾಠರು ಆ ಪರಿಯ ಹೋರಾಟವನ್ನ ಅವನ ವಿರುದ್ಧ ಇದು ನಾವು ಖುಷಿ ಪಡಬೇಕಾಗಿರುವಂತ ಸಂಗತಿ ವೀರ ಅಂತ ಕರಿತಾರಲ್ಲ ಔರಂಗಜೇಬನ್ನ ಮರಾಠರ ವಿರುದ್ಧ ಇಪ್ಪತ್ತೇಳು ವರ್ಷಗಳ ಕಾಲ ಸೆಣಸಾಡಿದ ಕೊನೆಗೂ ಮರಾಠರನ್ನ ಸಂಪೂರ್ಣವಾಗಿ ಜಯಿಸಲಿಕ್ಕೆ ಅವನ ಸಾಧ್ಯವಾಗಲಿಲ್ಲ ಮರಾಠರನ್ನ ಜಯಿಸೋದು ಬಿಡಿ ತನ್ನ ಎಲ್ಲ ಇತಿಹಾಸದ ಎಲ್ಲ ಕ್ರೌರ್ಯ ಪರಂಪರೆಯನ್ನ ಹೇರಿದ ನಂತರವೂ ಕೂಡ ಒಬ್ಬ ಸಂಭಾಜಿಯನ್ನ ಮುಸಲ್ಮಾನ್ ಆಗಿ ಕನ್ವರ್ಟ್ ಮಾಡ್ಲಿಕ್ಕಾಗ್ಲಿಲ್ಲ ಯಾವ ಯೋಗ್ಯತೆ ಔರಂಗಜೇಬನ ಮಾತನಾಡೋರು ನೂರು ಬಾರಿ ಯೋಚನೆ ಮಾಡ್ಬೇಕು ಮಿತ್ರ ಯಾವಾಗ ಇನ್ನು ನಮ್ಮ ಅಪ್ಪನ ಮಾತು ನಡೆಯೋದಿಲ್ಲ ನಮ್ಮ ಅಪ್ಪ ಸೋತ್ ಹೋಗಿದ್ದಾನೆ ಅಂತ ಗೊತ್ತಾಯ್ತು ಅವನ ಇಬ್ರು ಮಕ್ಕಳು ಅವನ ವಿರುದ್ಧ ರಿವೋಲ್ಟ್ ಮಾಡಿದ್ರು ಕೊನೆಗಾಲದಲ್ಲಿ ಅವ್ನ ಪರಿಸ್ಥಿತಿ ಹೇಗಾಗಿತ್ತು ಅಂತಂದ್ರೆ ಸೇನಾ ನಾಯಕರು ಅವ್ನು ಮಾತು ಕೇಳ್ತಿರಲಿಲ್ಲ ಅವನು ಔರಂಗಾಬಾದ್ ನಲ್ಲಿ ಅವನು ಅಹ್ ತೀರಿಕೊಂಡಾಗ ಕೊನೆಯದಾಗಿ ಅವನು ಸತ್ತಾಗ ಅಹಮದ್ ನಗರದಲ್ಲಿ ಅವನು ಖುಷಿಯಿಂದ ಸತ್ತವನಲ್ಲ ಕಣ್ಣೀರಿಡ್ತಾ ಸತ್ತವನು ಅವನು ಸತ್ತ ಹತ್ತು ವರ್ಷಕ್ಕೆ ಇಡೀ ಮೊಘಲ್ ಸಾಮ್ರಾಜ್ಯದ ಕಥೆಯ ಮುಗಿದ್ರು ತುಂಬಾ ಜನ ಮುಸಲ್ಮಾನರು ಮಾತನಾಡ್ತಾರಲ್ಲ ಬ್ರಿಟಿಷರು ಈ ದೇಶವನ್ನ ಕಿತ್ಕೊಂಡಿದ್ದು ಮೊಘಲರ ಹತ್ರದ ಯಾವ ಮೊಘಲ್ರು ಔರಂಗಜೇಬ್ರ ನಂತರ ಮೊಗಲ್ ಇರಲಿಲ್ಲ ಹತ್ತೇ ವರ್ಷಗಳಲ್ಲಿ ಮೊಗಲ್ ಹೋಗಿದ್ರು ಆ ನಂತರ ಮರಾಠರು ಇಡೀ ದೇಶವನ್ನ ಆವರಿಸಿಕೊಂಡಿದ್ರು ಬ್ರಿಟಿಷರು ಯಾವ್ದಾದ್ರು ಸಾಮ್ರಾಜ್ಯವನ್ನ ಹಿಂದೂ ಸಾಮ್ರಾಜ್ಯವನ್ನ ಅವ್ರು ಕಿತ್ಕೊಂಡಿದ್ರು ಹಿಂದೂಗಳತ್ರ ಹಿಂದೂಗಳ ಹತ್ರ ಹೊರತು ಹಿಂದೂಸ್ತಾನವನ್ನ ಕಿತ್ಕೊಂಡಿದ್ದು ಹಿಂದೂಗಳಿಂದ ಹೊರತು ಮುಸಲ್ಮಾನರಿಂದ ಅಲ್ಲ ಅಂತ ಮರಾಠರು ಪ್ರೂವ್ ಮಾಡಿದ್ರು ಆದರೆ ಅವರು ಮರಾಠರಾಗಿ ಅದನ್ನು ಪ್ರೂವ್ ಮಾಡಲಿಲ್ಲ ಹಿಂದೂಗಳಾಗಿ ಪ್ರೂವ್ ಮಾಡಿದ್ರು ಅಂತ ಇಡೀ ಸಿನಿಮಾ ಅದನ್ನ ಪದೇ ಪದೇ ಮೊತ್ತಿ ಹೇಳುತ್ತೆ ನಮಗೆ ಶಿವಾಜಿ ಮಹಾರಾಜರು ಅಂತಂದ್ರೆ ಮರಾಠಿ ಗುರು ಅಂತ ಯಾರೋ ಹೇಳ್ತಾರಲ್ಲ ಹಂಗಲ್ಲ ಮಿಕ್ತಾರೆ ಶಿವಾಜಿ ಮಹಾರಾಜರಿಗೆ ದೇಶದ ಬೇರೆ ಬೇರೆ ಭಾಗಗಳಿಂದ ಸವನೂರಿನಿಂದ ಒಬ್ಬರು ಪತ್ರ ಬರೆದಿದ್ರಂತೆ ಆ ಪತ್ರದಲ್ಲಿ ಅಲ್ಲಿನ ಹಿಂದೂ ಜನ ಹೇಳ್ಕೊಳ್ತಾರೆ ನಮ್ಗೆ ಇಲ್ಲಿ ಮುಸಲ್ಮಾನರ ರಾಜರುಗಳು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ನೀವ್ ಬಂದ್ ದಯವಿಟ್ಟು ಕಾಪಾಡಿ ನಿಮಗ್ ಪತ್ರ ಬರೆದಿದ್ದೀವಿ ಅಂತ ಗೊತ್ತಾದ್ಮೇಲಂತೂ ನಮ್ಗೆ ತುಂಬಾ ಕಷ್ಟ ಆಗ್ತಿದೆ ನೀನೊಬ್ಬನ ಮೇಲೆ ವಿಶ್ವಾಸ ನಮಗೆ ಬಂದು ಕಾಪಾಡ್ತೀಯಾ ಅಂತ ಶಿವಾಜಿ ಮಹಾರಾಜರಿಗೆ ಇಡೀ ದೇಶದ ಜನ ಜಾತಿ ಮತ ಪಂಥಗಳನ್ನು ಮರೆತು ತಮ್ಮ ಪ್ರಾದೇಶಿಕತೆಗಳನ್ನು ಮರೆತು ಪತ್ರ ಬರಿತಿದ್ರು ಹಾಗೆ ಹಿಂದವಿ ಸಾಮ್ರಾಜ್ಯದ ಸಂಸ್ಥಾಪಕನಾಗಿ ರಕ್ಷಕನಾಗಿ ಬೆಳೆದು ನಿಂತವರು ಶಿವಾಜಿ ಮಹಾರಾಜರು ಛಾವಾ ನೋಡ್ತಾ ನೋಡ್ತಾ ಇವೆಲ್ಲವೂ ಒಮ್ಮೆ ಕಣ್ಮುಂದೆ ಹಾದು ಹೋಗುತ್ತೆ ನೀವೇನಾದ್ರೂ ಛಾವ ಮೂವಿ ನೋಡ್ಲಿಲ್ಲ ಅಂತಂದ್ರೆ ದಯಮಾಡಿ ವಾಪಸ್ ನೋಡಿ ಇದರಲ್ಲಿ ಒಂದು ಅದ್ಭುತವಾದ ಸಂಗತಿ ಏನು ಅಂತಂದ್ರೆ ಆ ಡೈರೆಕ್ಟರ್ ಒಂದು ಹೊಸ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸಂಭಾಜಿ ಮಹಾರಾಜರ ತಾಯಿ ಅವರಿಗೆ ತಾಯಿ ಮುಖ ನೋಡಿದ್ ನೆನ್ಪಿರ್ಲಿಕ್ಕಿಲ್ಲ ಆದ್ರೆ ಆ ತಾಯಿ ಜೊತೆ ಮಾತನ್ನ ಆಡ್ ಮಾಡಿದ್ದಾರೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಒಂದಂತೂ ಬಹಳ ಚೆನ್ನಾಗ್ ಬರತ್ತೆ ಸಂಭಾಜಿ ಮಹಾರಾಜರವ್ರ ಅಮ್ಮನ್ ಕರೀತಾರೆ ಅಮ್ಮನ್ ಕರೆದಾಗ ತಂದೆಯ ಮಾತ್ ಬರತ್ತೆ ಹೇಳು ಶಂಭು ಅಂತ ಅಪ್ಪ ಕೇಳ್ತಾರೆ ಶಿವಾಜಿ ಮಹಾರಾಜರು ಕೇಳ್ತಾನಪ್ಪ ನಾನು ಓಡ್ತಾ ಇದ್ದೀನಿ ಓಡ್ತಾ ಇದ್ದೀನಿ ಈ ಗುಹೆ ಮುಗಿತಾನೆ ಇಲ್ವಲ್ಲಪ್ಪ ಅಂದಾಗ ತಂದೆ ಹೇಳ್ತಾರೆ ಮಗು ಈ ಗುಹೆ ಯಾವತ್ತೂ ಮುಗಿಯೋದಿಲ್ಲ ಕಣ ನೀನ್ ಕೊನೆವರೆಗೂ ಫೈಟ್ ಮಾಡ್ತಾನೆ ಇರಬೇಕು ಅಂತ ಮಿತ್ರರೆ ಈ ಗುಹೆ ಯಾವತ್ತೂ ಮುಗಿಯೋದಿಲ್ಲ ಹಿಂದೂ ಸಮಾಜ ಇದೆಯಲ್ಲ ಅದು ನಿರಂತರವಾಗಿ ಹೋರಾಟಕ್ಕೆ ತನ್ನ ತೊಡಗಿಸಿಕೊಂಡಿರತ್ತೆ ಆಕ್ರಮಣೆ ಕಾರಗಳನ್ನು ಎದುರಿಸ್ತಾನಿಲ್ಲತ್ತೆ ಅನೇಕರು ಅನೇಕ ಸಾಮ್ರಾಜ್ಯಗಳು ಈ ಗುಹೆಯೊಳಗೆ ಪತನಗೊಂಡು ಈ ಗುಹೆಯೊಳಗೆ ತಂದೆಲ್ಲವನ್ನೂ ಮುಗಿಸಿದ್ವು ಆದ್ರೆ ಹಿಂದೂ ಮಾತ್ರ ಇವತ್ತಿನವರೆಗೂ ಆ ಗುಹೆಯಲ್ಲಿ ಸೆಣಸಾಡ್ತಾ ಮುಂದುವರಿತಾನೆ ಇದ್ದಾನೆ ಹೀಗಾಗಿ ಜಗತ್ನಲ್ಲಿ ಅಚ್ಚರಿಯಾಗಿದ್ದಾನೆ ಅಂತ ಇದೇ ಸಿನಿಮಾದಲ್ಲಿ ಅಹ್ ಸಂಭಾಜಿ ಮಹಾರಾಜರು ಮತ್ತು ಕವಿಯೊಳಗೆ ಸಂಭಾಷಣೆಗಳನ್ನು ಜೋಡಿಸಿದ್ದಾರೆ ಅತ್ಯದ್ಭುತವಾಗಿರುವಂತಹ ಸ್ಕ್ರಿಪ್ಟ್ ಅನ್ನು ಮಾಡಿದ್ದಾರೆ ಅಹ್ ಸಂಭಾಜಿ ಮಹಾರಾಜರು ಮತ್ತು ಹೆಂಡತಿಯ ಸಂಭಾಷಣೆಗಳು ಕೂಡ ಬಹಳ ವಿಶೇಷವಾಗಿ ಜೋಡಿಸಲ್ಪಟ್ಟಿವೆ ಎಲ್ಲಕ್ಕಿಂತ ಹೆಚ್ಚು ಸಂಭಾಜಿ ಮಹಾರಾಜರ ವೀರಾವೇಶ ಇದ್ದರ ಬಹಳ ಅದ್ಭುತ ಮತ್ತೆ ಎಲ್ಲರೂ ಹೇಳ್ತಾರಲ್ಲ ಕ್ಲೈಮ್ಯಾಕ್ಸ್ ಅದ್ಭುತವಾಗಿದೆ ಅಂತ ಬಿಲೀವ್ ಮಿ ಅಹ್ ಬೇರೆಯವರೆಲ್ಲ ನಾನ್ ತುಂಬಾ ಬಾರಿ ಇದರ ವಿಡಿಯೋಸ್ ಎಲ್ಲ ನೋಡ್ತಿದ್ದೆ ಜನ ಕಣ್ಣೀರ್ ಹಾಕೊಂಡ್ ಬರೋದು ಅಷ್ಟೆಲ್ಲ ಏನಿರ್ಲಿಕ್ಕೆ ಸಾಧ್ಯ ಅಂತ ಅನ್ಕೊಳ್ತಿದ್ದೆ ಆದ್ರೆ ಸತ್ಯ ಈ ಮೂವಿಯನ್ನ ನಾನ್ ಮೈಸೂರಿನಲ್ಲಿ ನೋಡಿ ಅಲ್ಲಿಂದ ವಾಪಸ್ ಬರ್ಬೇಕಾದಾಗ ಯಾರ್ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಿಲ್ಲ ಹೃದಯ ಭಾರವಾಗ್ಬಿಟ್ಟಿತ್ತು ಎಷ್ಟೆಲ್ಲ ಹೋರಾಟ ಮಾಡಿ ಈ ಸಾಮ್ರಾಜ್ಯವನ್ನ ಹಿಂದೂ ಸಾಮ್ರಾಜ್ಯವನ್ನ ಉಳಿಸ್ಕೊಂಡಿದ್ದಾರೆ ಇವರೆಲ್ಲರೂ ತಮ್ಮ ಹರಿಯುವಂತ ರಕ್ತದ ಮೇಲೆ ಉಪ್ಪನ್ನ ಸವರಿಸಿಕೊಂಡು ಬದುಕದೆ ಹೋಗಿದ್ದಿದ್ರೆ ನಾನು ನೀವು ಹೀಗೆ ಇರ್ತಿದ್ವಾ ಅಂತ ಪದೇ ಪದೇ ಅನ್ನಿಸ್ತಿತ್ತು ಮಿತ್ರ ಒಮ್ಮೆ ಛಾವ ನೋಡ್ಕೊಂಡು ಬನ್ನಿ ನನಗೇನು ಅನ್ನಿಸಿದ್ಯೋ ಅದಕ್ಕಿಂತಲೂ ನೂರು ಪಟ್ಟು ನಿಮ್ಗೆ ಅನ್ಸುತ್ತೆ ಯಾಕೆ ಅಂತಂದ್ರೆ ನನಗೆ ಏನ್ ಅನ್ಸಿದ್ಯೋ ಅದನ್ನ ಕಟ್ಟಿ ಕೊಡುವಲ್ಲಿ ಪದಗಳಲ್ಲಿ ಖಂಡಿತವಾಗಿಯೂ ನಾನು ಸೋತ್ ಹೋಗಿದ್ದೀನಿ ಚಾವ ಅಷ್ಟು ಅದ್ಭುತವಾಗಿದೆ ವಿಕಿ ಕೌಶಲ್ ನನ್ನ ಹೃದಯವನ್ನು ಆವರಿಸಿಕೊಂಡ್ಬಿಟ್ಟ ನನಗೆ ಸತ್ಯ ಮೂವಿ ನೋಡುವಾಗ ಅನ್ನಿಸ್ತಿತ್ತು ವಿಕಿ ಕೌಶಲ್ಗೆ ಸರಿಸಮವಾಗಿ ಯಾರಾದ್ರೂ ಅದ್ಭುತವಾಗಿರುವಂತ ನಟನೆ ಮಾಡಬಹುದಾದ್ರೆ ಅದು ರಿಷಬ್ ಶೆಟ್ಟಿ ಮಾತ್ರ ಸೊ ಐ ವೇಟಿಂಗ್ ಫಾರ್ ಶಿವಾಜಿ ರಿಷಬ್ ಹೇಗ್ ಮಾಡಿದ್ದಿರ್ಬೋದು ಅಂತ ಸೊ ಹೀಗಾಗಿ ಒಂದು ಅದ್ಭುತವಾಗಿರುವಂತ ಮೂವಿ ಶನಿವಾರ ಇವತ್ತು ನಾಳೆ ಭಾನುವಾರ ಹೇಗಾದ್ರೂ ಮಾಡಿ ಒಂದು ಟಿಕೆಟ್ ಸಂಪಾದಿಸ್ಕೊಂಡು ಹೋಗಿ ನೋಡ್ಕೊಂಡು ಬನ್ನಿ ಆ ಮಕ್ಕಳನ್ನು ಕರ್ಕೊಂಡು ಹೋಗಿ ನಮ್ಮ ಇತಿಹಾಸ ಹೇಗಿತ್ತು ಭವಿಷ್ಯ ಏನಾಗಬೇಕು ಅನ್ನೋದ್ರ ಕುರಿತಂತೆ ನಮ್ಮ ಮಕ್ಕಳು ಅದನ್ನ ನೋಡಿದ್ರೆ ಇನ್ನೂ ಹೆಚ್ಚು ಶಕ್ತಿವಂತರಾಗ್ತಾರೆ ಉತ್ಸ್ಫೂರ್ತಿತರಾಗ್ತಾರೆ ಅಂತ ನಾನು ಭಾವಿಸ್ತೀನಿ ಆ ಛಾವಾ ಮಾಡಿದ ಆ ಎಲ್ಲ ತಂಡಕ್ಕೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಆ ನೋಡದೆ ಇರೋರ್ಗೆ ನೋಡ್ಕೊಂಡ್ ಬನ್ನಿ ಎನ್ನುವಂತ ಒಂದು ವಿನಂತಿಯನ್ನು ಕೂಡ ಮತ್ತೆ ಭೇಟಿ ಆಗ್ತೀನಿ ಎಲ್ಲಿವರೆಗೂ ನಮಸ್ಕಾರ ವಂದೇ ಮಾತ್ರ ಜೈ